ಈ ದಿನ ಪತ್ರಿಕಾಗೋಷ್ಠಿಯ ಉದ್ದೇಶ, ಇದೇ ತಿಂಗಳು ಹದಿನೆಂಟನೇ ತಾರೀಕು ಸುವರ್ಣ ಸೌಧ ಚಲೋ. ಏಳೆಂಟು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಹೊರಟಿದ್ದೀವಿ.
ಅಂತ ಹೇಳಿ ಸರ್.
ಈಗ S C P T S P ಹಣ ಏನ್ ನಾನು ಇಷ್ಟೊತ್ತು ಹೇಳಿದ್ರೆ ಅದನ್ನ ನಮಗೆ ವಾಪಸ್ ಬರಬೇಕು. ಎರಡನೇದು ಬಿ ಪಿ ಎಲ್ ಕಾರ್ಡ್ಗಳು ಏನ್ ರದ್ದು ಮಾಡಕ್ ಹೋಗ್ಬಿಟ್ಟಿದ್ದಾರೆ, ಅದನ್ನ ಯಥಾವತ್ತಾಗಿ ಬಡವರಿಗೆ ಸಲ್ಲಬೇಕಾಗಿರ್ತಕ್ಕಂಥ ಎಲ್ಲಾನು ಬಡವರಿಗೆ ಸಲ್ಲಬೇಕು. ವಾಲ್ಮೀಕಿ ಭೋವಿ ಅಭಿವೃದ್ಧಿ ನಿಗಮಗಳಲ್ಲಿ ಆಗಿರ್ತಕ್ಕಂಥ ಹಗರಣಗಳಲ್ಲಿ ಆಗಿರ್ತಕ್ಕಂಥ ಹಣವನ್ನು ವಾಪಸ್ ತರಬೇಕು. ಪಿ ಟಿ ಸಿ ಎಲ್ ಕಾಯ್ದೆ ಸಮರ್ಪಕವಾಗಿ ಆಯಬೇಕು. ಜೊತೆಗೆ ಸುಮಾರು ಹನ್ನೆರಡು ಸಾವಿರಕ್ಕೆ ಹೆಚ್ಚು ಗ್ರಾಮ ಸಹಾಯಕರು ಅತಂತ್ರ ಸ್ಥಿತಿಯಲ್ಲಿದ್ದಾರೆ, ಅವ್ರನ್ನ ಸರ್ಕಾರಕ್ಕೆ ತಗೋಬೇಕು, ಕಾಯಂ ಮಾಡಬೇಕು, ಮುಂಬಡ್ತಿ ಕೊಡ್ಬೇಕು ಅವರಿಗೆ. ಜೊತೆಗೆ ಮೇನ್ ಉದ್ದೇಶ, ಇವರು ಸರ್ಕಾರದವರು ದಯವಿಟ್ಟು ಇದನ್ನು ಗಮನ ಹರಿಸಬೇಕು. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಎಲ್ಲ ನಿಗಮಗಳಲ್ಲಿ ಬ್ರೋಕರ್ ಸಾವಳಿ ಜಾಸ್ತಿ ಆಗಿದೆ. ನೇರವಾಗಿ ರೈತರಿಗೆ ಯಾವುದೇ ಸಂಘಟನೆ ಲೀಡರ್ಗಳಿಗೂ ಸಹ ಇವರು ಅಲೋ ಮಾಡಬಾರ್ದು. ನಾವೊಬ್ಬ ಸಂಘಟನೆಯವರಾಗಿ ಹೇಳ್ತಾ ಇದ್ದೀವಿ, ಅಲ್ಲಿ ಬ್ರೋಕರ್ ಕೆಲಸ ಮಾಡಿಕೊಂಡು ಬಾಗಿಲುಗಳ ಹತ್ರ ನಾನು ರಾಜ್ಯಾಧ್ಯಕ್ಷರು ಇನ್ನೊಬ್ರು ಮತ್ತೊಬ್ರು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಅವ್ರ ಮಾತುಗಳು ಕೇಳ್ಕೊಂಡು ಸಮಾಜ ಕಲ್ಯಾಣ ಸಚಿವರಾಗಿರ್ಬೋದು, ಅಲ್ಲಿರ್ತಕ್ಕಂಥ ಕಮಿಷನರ್ ಅವರಾಗಿರ್ಬೋದು, ಎಂ ಡಿ ಅವರಾಗಿರ್ಬೋದು, ಅವ್ರ ಮಾತು ಕೇಳಬಾರ್ದು. ಅವ್ರಿಗೆ ಬೇಕಾದಂತವ್ರಿಗೆ ಅವ್ರಿಗೆ ಆಯ್ಕೆ ಮಾಡಬಾರ್ದು. ರೈತರು ಏನ್ ಹೋಗ್ತಾರೆ, ಬಡವರು ಅಪ್ಲಿಕೇಶನ್ ಎತ್ಕೊಂಡು ಹೋಗಿ ಅವ್ರಿಗೆ ನೇರವಾಗಿ ಅವರ ಪರಿಸ್ಥಿತಿಯನ್ನು ನೋಡಿ, ಅವರ ದಾಖಲಾತಿಗಳನ್ನ ನೋಡಿ ಅವರಿಗೆ ಕ್ಲಿಯರ್ ಮಾಡ್ಬೇಕನ್ನೋದು ಮೇನ್ ಉದ್ದೇಶ. ಇವೆಲ್ಲ ಉದ್ದೇಶವನ್ನು ಇಟ್ಕೊಂಡು ಹದಿನೆಂಟನೇ ತಾರೀಕು ಇಲ್ಲೇ ಚೆನ್ನಮ್ಮ ಸರ್ಕಲ್ ಅಲ್ಲಿ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ನಾವು ಮೆರವಣಿಗೆ ಹೊರಟು ನಮ್ಮ ವಿಧ ಸುವರ್ಣಸೌಧ ಚಲೋ ಕಾರ್ಯಕ್ರಮಕ್ಕೆ ಈಗಾಗಲೇ ನಮ್ಗೆ ಆ ಪರ್ಮಿಷನ್ ಸಿಕ್ಕಿದೆ. ಈ ಪರ್ಮಿಷನ್ ಅಲ್ಲಿ ನಮ್ಗೆ ಸಿಕ್ಕಿರತಕ್ಕಂಥ tent number seven bar A. ಈ ಸೆವೆನ್ ಬಾರ್ ಎ ನಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ. ಅಲ್ಲಿಗೆ ಯಾರು ಸಚಿವರು ಬರ್ತಾರೋ ಅವರಿಗೆ ನಾವು ಮನವಿ ಪತ್ರ ಕೊಡ್ತೀವಿ. ಈ ಪ್ರತಿಭಟನೆ ನೀವೇನಾದ್ರು ಇದ್ದು
ಸರ್, ಈಗ ನಿಮ್ಮ ಸಂಘಟನೆ ಕಡೆಯಿಂದ ಎಷ್ಟು ಜನ ಸೇರೋ ಸಾಧ್ಯತೆ ಇದೆ?
ಹಾ ನಮ್ಮ ಸಂಘಟನೆಯಿಂದ ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ಕನಿಷ್ಠ.